ನಮಸ್ತೆ, ನೀವು ನೋಡ್ತಾ ಇದ್ರ Oneindia Kannada, ನಾನು ಯಶವಂತ್. ಸೊ ಇವತ್ತು ಬಹಳನೇ ಬಹಳನೇ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಆಗುತ್ತೆ. ಯಾಕೆ ಅಂತ ಅಂದ್ರೆ Devaraj Arasu, ನಮ್ಮ ಮಾಜಿ ಸಿಎಂ Devaraj Arasu ಅವರ 109ನೇ ಜನ್ಮದಿನ. ಸೊ ಈ ಒಂದು 109ನೇ ಜನ್ಮದಿನ ಪ್ರಯುಕ್ತ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಮಾಡೋಣ ಅಂತ ನನಗನ್ನಿಸ್ತು. ಅಂಡ್ ನಾವು ಒಂದು ಬ್ಯಾಕ್ ಡ್ರಾಪ್ ಅಲ್ಲಿ ನೋಡ್ತಾ ಇದ್ರ ಮರ್ಸಿಡಿಸ್ ಬೆಂಜ್ ಕಾರು. ಸೊ ಈ ಕಾರ್ನ ವಿಶೇಷತೆ ಏನು ಅಂತಂದ್ರೆ ಅವರು ಸಿಎಂ ಆಗಿದ್ದಂತ ಸಮಯದಲ್ಲಿ ಈ ಕಾರ್ನ ಅವರು ಬಳಸ್ತಾ ಇದ್ರು. ಸೊ ಹಾಗಾಗಿ ಈಗ್ಲೂ ಕೂಡ ಆ ಕಾರು ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಪ್ರತಿ ಸಲ ಅವರ ಒಂದು ಹುಟ್ಟು ಹಬ್ಬದ ದಿನ ಈ ಕಾರ್ನ ವಿಧಾನಸೌಧಕ್ಕೆ ಕರ್ತಾ ಇರ್ಲಾಗುತ್ತೆ. ಹಾಗೆ ಈ ಕಾರ್ನ ಒಂದಷ್ಟು ವಿಶೇಷತೆಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮಿಸ್ ಮಾಡದ ಎಪಿಸೋಡ್ ನ ನೋಡ್ತಾ ಹೋಗಿ. ಸೊ ಕಾರೊಳಗೆ ಎಂಟ್ರಿ ಕೊಟ್ಟಿದ್ದಾಯ್ತು. ಈ ಕಾರ್ನ ವಿಶೇಷತೆ ಏನು ಅಂತ ಅಂದ್ರೆ 1968 ನ ರಿಜಿಸ್ಟ್ರೇಷನ್ ಕಾರ್ ಇದ್ರು, ಅಂದ್ರೆ ಆ ಮಾಡೆಲ್ ನ ಕಾರು. ಸೊ ಈ ಕಾರ್ನಲ್ಲೇ ಪ್ರತಿನಿತ್ಯ ಮಾಜಿ ಮುಖ್ಯಮಂತ್ರಿಗಳು ಓಡಾಟವನ್ನ ಮಾಡ್ತಾ ಇದ್ರು. ಈ ಕಾರಲ್ಲೇ ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇದ್ರು. ಅಂಡ್ ಈ ಕಾರ್ ಬಗ್ಗೆ ಒಂದಷ್ಟು ವೈಶಿಷ್ಟ್ಯತೆಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಯಾರ ಮೂಲಕ ಅಂತಂದ್ರೆ ಅವರ ಒಂದು ಕುಟುಂಬದ ಸದಸ್ಯರಿದ್ದಾರೆ, ಬಾಬು ಸರ್ ಅಂತ. ಸೊ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ. ಗುಡ್.
Yes sir. Sir, ಈಗ ಏನ್ ಗೊತ್ತಾ, ಒಂದು ರೋಡ್ ಅಂತ ಬಂದಾಗ ಈಗಂತೂ ವೆರೈಟಿ ಆಫ್ ಕಾರ್ಗಳನ್ನ ನಾವು ನೋಡ್ತಾ ಇದೀವಿ. ಬಟ್ ಈ ಒಂದು ಹಳೆ ಗಾಡಿಲಿ ಒಂದು ಆಂಟಿಕ್ ಪೀಸ್ ಅಂತಾನೆ ಹೇಳ್ಬೋದು. ಇಂಥ ಗಾಡಿಲಿ ಹೋಗುವಂತ ಮಜಾನೇ ಬೇರೆ ಇರುತ್ತೆ.
ಹೌದು.
ಸೊ ಹೆಂಗ್ ಅನಿಸ್ತದೆ ಸರ್, ಈಗ್ಲೂ ಕೂಡ ನೀವು ಈ ಕಾರ್ನ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ರ?
ಇದು ಯಾವಾಗ ಕರ್ನಾಟಕ ಸ್ಟೇಟಲ್ಲಿ Devaraj Arasu ಅವರು ಎಲೆಕ್ಷನ್ ಅಲ್ಲಿ ಗೆದ್ದು ಥಂಪಿಂಗ್ ಮೆಜಾರಿಟಿ, ಇನ್ನೂವರೆಗೂ ಯಾವ ಪಾರ್ಟಿಗೂ ಅಂತ ಮೆಜಾರಿಟಿ ಸಿಗ್ಲಿಲ್ಲ. 71ರಲ್ಲಿ ಫುಲ್ ಮೆಜಾರಿಟಿ ಬಂದು ಅವರಿಗೆ ಗವರ್ಮೆಂಟ್ ಕೈಗೆ ಬಂದ್ಬಿಡ್ತು. Is become a chief minister of state. ಅವಾಗ ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿ ಅವರು. ಇವರ ಮೆಚ್ಚುಗೆ ಬೆಲ್ಲಿಸ್ಕೊಂಡು ಅವರು ಎಷ್ಟು ಖುಷಿ ಪಟ್ರು ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ಥಂಪಿಂಗ್ ಮೆಜಾರಿಟಿನಲ್ಲಿ ಕಾಂಗ್ರೆಸ್ ಪಾರ್ಟಿನ ತಂದು ಅವ್ರನ್ನೇ ಮುಖ್ಯಮಂತ್ರಿ ಮಾಡಿದ್ರು. ಆ ಮುಖ್ಯಮಂತ್ರಿ ಮಾಡಿದಾಗ ಅವ್ರಿಗೊಂದು ಅಂಬಾಸಿಡರ್ ಕಾರ್ ಇತ್ತು. ಅದರಲ್ಲಿ ಪ್ರೈಮ್ ಮಿನಿಸ್ಟರ್ ಒಂದ್ಸಲ ಬಂದು ನೋಡ್ಕೊಂಡು ಹೋದಾಗ ಅವ್ರು ಇಮಿಡಿಯೇಟ್ ಡೆಲ್ಲಿ ಹೋದ್ಮೇಲೆ ಈ ಕಾರ್ ಕಳಿಸಿದ್ರು. ಅವಾಗ ನಾವು ಚಿಕ್ಕ ಹುಡುಗರು, ನಾವು ಇದು ಓಡಾಡಿದ್ವಿ. ಅವ್ರು ಇರೋವರೆಗೂ ಈ ಕಾರು 8 ಇಯರ್ಸ್ ಅವರು ನಡೆಸಿದ ಗಾಡಿ. ಇಡೀ ಸ್ಟೇಟಲ್ಲಿ ಹೆಸರುವಾಸಿ ಕಾರ್ ಅಂದ್ರೆ 777 ದೇವರಾಜ್ ಕಾರ್ ಅಂತ. ಯಾವ ಹಳ್ಳಿಗೆ ಹೋದ್ರು ಕೂಡ ಜನ ಈ ಒಂದ್ ಹಾರನ್ ನೋಡಿದ್ರೆ ಒಂದ್ 5 ಕಿಲೋಮೀಟರ್ ಕೇಳಿಸೋದು, ಅಷ್ಟು ಜೋರ ಹಾರನ್ ಇದೆ.
ಓಕೆ.
ಅವಾಗ ಊರಿನವರೆಲ್ಲ ಬಂದ್ಬಿಡೋರು, ಅಯ್ಯೋ ಬುದ್ಧಿಯವ್ರ ಗಾಡಿ ಬಂತು, ಬುದ್ಧಿಯವ್ರ ಗಾಡಿ ಬಂತು ಅಂತ.
ಆ ಥರ ನಾವೆಲ್ಲ ಜೊತೆಲಿ ಇರ್ತಾ ಇದ್ವಲ್ಲ. ನನಗೆ ಅವರು ಹೋದ ನಂತರ CM ಕೆಲಸ ಆಗಿದ ತಕ್ಷಣನೇ ಇದು ಗೆಸ್ಟ್ ಹೌಸ್ ಹ್ಯಾಂಡ್ ಓವರ್ ಮಾಡ್ತಾರೆ. ಅದು ಸಾಧಾರಣವಾಗಿ ಯಾವುದೇ ಕಾರು ಮುಖ್ಯಮಂತ್ರಿಗಳು ಯಾವ ಮಂತ್ರಿಗಳು ಮಾಡಿದ್ರು KK guest house ಕೊಡ್ತಾರೆ, ಕುಮಾರಕೃಪಾ ಗೆಸ್ಟ್ ಹೌಸ್. ಆ ಗೆಸ್ಟ್ ಹೌಸ್ ಅಲ್ಲಿ ವರ್ಷಕ್ಕೊಂದ್ಸಲ ಗಾಡಿಗಳು ಆಕ್ಷನ್ ಆಗ್ತಾರೆ. ಅಲ್ಲಿ ಒಂದು 4-5 ವರ್ಷ ನಿಂತ್ಬಿಟ್ಟಿತ್ತು. ಆಕ್ಷನ್ ಹಾಕುವಾಗ ಎಲ್ಲಿ ಬೇಕಾದಷ್ಟು ಜನ ಬರ್ತಾರೆ. ಏನೋ ಈ ಗಾಡಿಲಿ ಓಡಾಡಿದೀನಲ್ವಾ, ನನಗೆ ಈ ಗಾಡಿ ಬೇಕು ಅಂತ ಬಹಳ ಆಸೆ ಇತ್ತು.
ಒಂದಷ್ಟು ಮೆಮೊರಿ ಎಲ್ಲ ಇತ್ತು ನಿಮ್ಗೆ.
ಇಲ್ವಾ ಮತ್ತೆ, ಅಯ್ಯೋ ಯಾರಿಗೂ ಬಿಟ್ಕೊಡ್ಬಾರ್ದು ಅಂತ. ಆಮೇಲೆ ಇಲ್ಲ, ಅದಕ್ಕೆ ಬಹಳ ಜನ ಕಾಂಪಿಟೇಟರ್ಸ್ ಇದ್ರು. ಆದ್ರೆ ಒಬ್ರತ್ರನು ಬಹಳ ಹಿಂದೆ ಬಿದ್ದ್ಬಿಟ್ಟಿದ್ರು, ಇಲ್ಲ ಈ ಗಾಡಿ ನಾವೇ ತಗೋಬೇಕಿದು, ನಮಗೆ ಬಹಳ ಕೆಲಸ ಮಾಡ್ಕೊಟ್ಟಿದ್ದಾರೆ ಬುದ್ಧಿಯವರು ಅಂತ. ಆಮೇಲೆ ನಾನು ಸ್ವಲ್ಪ ಹುಡುಗನೆಲ್ಲ ಬಿಟ್ಟು ಅವ್ರಿಗೆ ಸ್ವಲ್ಪ ಎಲ್ಲ ಆ ಕಡೆ ಬರಲೇ ನೋಡ್ಕೊಳಪ್ಪ, ನಾವು ತಗೋಬೇಕು ಈ ಗಾಡಿನ ಅಂತ. ಆದರೂ ಅವರು ಬಿಡ್ಲಿಲ್ಲ, ಏನಾದ್ರು ಮಾಡಿ ಅಟ್ಯಾಕ್ ಮಾಡೋದು ಮಾಡಿದ್ರೆ ಮಾಡ್ಕೊಳ್ಳಪ್ಪ ನೀನು, ಇನ್ನು ಗಾಡಿ ತೆಗಿಬೇಕಲ್ಲ ನೋಡಿ. ಇಲ್ಲ, ಆಮೇಲೆ ಅವ್ರು ಯಾರೆಲ್ಲ ಹೋಗಿ ಹೇಳಿ, ಏ ಬೇಡಪ್ಪ ಅವರು ಅವರೇ ತಗೊಳ್ಳಿ ಗಾಡಿ ಅಂತ, ಅವ್ರು ಓಡಾಡಿದ್ರೆ ಗಾಡಿ ಅಂತೇಳಿ. ಅವಾಗ ನನಗೆ ಈ ಗಾಡಿ ಬಂತು. ಗಾಡಿ ತಗೊಂಡ ಮೇಲೆ ನಮ್ಗೇನ್ ಆಸೆ ಅಂದ್ರೆ, ಅವ್ರ ನೆನಪಾಗಿ ಪ್ರತಿ ವರ್ಷ ಗಾಡಿ ಬಿಡಿ, ನಮ್ಮ ಹತ್ರ ಎಲ್ಲಾ ಗಾಡಿಗಳಿಗೆ ಓಡಿಸ್ತೀವಿ, ಆದ್ರೆ ಅವರ ನೆನಪಾಗಿ ಅವರು ಓಡ್ತಾ ಇದ್ದ ಗಾಡಿನ ಆ ಸ್ಟ್ಯಾಚ್ಯೂ ಮುಂದೆ ನಿಲ್ಲಿಸಿ, ಅವ್ರ ಬರ್ತ್ಡೇ ದಿವಸ ಪಬ್ಲಿಕ್ ವಿಧಾನಸೌಧದಲ್ಲಿ ಆ ಸ್ಟ್ಯಾಚ್ಯೂ ಮುಂದೆ ನಿಲ್ಲಿಸಿ, ಅವ್ರನ್ನ ನೋಡಕ್ ಬಂದವರೆಲ್ಲ ಈ ಗಾಡಿ ನೋಡಿ ಬಹಳ ಆನಂದ ಪಡ್ತಾರೆ.
ವಿಧಾನಸೌಧ.
ಅವ್ರು ಇಲ್ಲ ಅಂದ್ರೂ ಗಾಡಿ ಹಂಗೆ ಅವ್ರ ಹಂಗೆ ಇದೆಯಲ್ಲಪ್ಪ ಅಂತ ಬಹಳ ಜನ. ಯಾಕಂದ್ರೆ ಅವ್ರ ಪರ್ಸನಾಲಿಟಿ, ಅವರು ಹೈಟು ಎಲ್ಲ ಈ ಕಾರ್ ತರ.
ಯಾವ ಟೈಮಲ್ಲಿ ತಗೊಂಡಿ ಸರ್ ಇದನ್ನ? ಆಕ್ಷನ್ ಅಲ್ಲಿ ಎಷ್ಟಕ್ಕೆ ತಗೊಂಡು?
ಇದು ನಾವು ತಗೊಂಡಿದ್ದೊಂದು ರಫ್ಲಿ 2 lakhs ಅಂತ ತಗೊಂಡ.
ಒಂದ್ 10 ವರ್ಷದ ಮೇಲೆ ಆಯ್ತಾ
ಆಯ್ತಾಯ್ತು,
ಸರ್? ಈ ಗಾಡಿ ನೋಡ್ತಿದ್ದೆ ನೋಡಿ, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದೀರಾ ಅಂತಂದ್ರೆ ಇಂಟೀರಿಯರ್ ಎಷ್ಟು ಚೆನ್ನಾಗಿದೆ.
ಹೌದು.
ತಗೊಂಡಾದ್ಮೇಲೆ ಏನಾದ್ರೂ ಚೇಂಜಸ್ ಮಾಡ್ಸಿದ್ರೆ ಇಲ್ಲ ಅವಾಗಿಂದ ಹೆಂಗಿದೆ ಹಂಗೆ ಇದೆಯಾ?
ಹಂಗೆ ನಾನು ಇದನ್ನ ಏನು ಮುಟ್ಬಾರ್ದು, ಇದೆಲ್ಲ ಜರ್ಮನಿ ಗಾಡಿ, ಎಷ್ಟು ಕ್ಲೀನ್ ಆಗಿ ಇಟ್ಟಿದ್ದಾರೆ ಅಂದ್ರೆ, ನಾವೇ ಸಣ್ಣ ಪುಟ್ಟ ಮಾಡ್ಕೊಂಡಿದೀವಿ, ಬಟ್ ಇದು ಚೇಂಜ್ ಮಾಡಕ್ ಹೋಗ್ಬಾರ್ದು.
ಹಂಗೆ. ಸೊ ಅವಾಗಿನ ಕಾಲದಲ್ಲಿ ಹೆಂಗಿತ್ತು ಅದೇ ಡಿಸೈನ್.
ಹೌದು, ಹಂಗೆ ಅದೇ ತರ.
ಪೆಟ್ರೋಲ್ ಡೀಸೆಲ್ ಸರ್ ಇದು?
ಇದು ಡೀಸೆಲ್.
ಡೀಸೆಲ್ ಗಾಡಿ. ಎಷ್ಟು ಮೈಲೇಜ್ ಕೊಡ್ಬೋದು ಈಗ?
12 ಕಿಲೋಮೀಟರ್ಸ್ ಬರುತ್ತೆ.
12 ಕಿಲೋಮೀಟರ್. Wow, super. ಏನ್ ಸರ್, ಏನ್ ವೈಶಿಷ್ಟ್ಯತೆ ಇದೆ ಈ ಗಾಡಿಲಿ?
ಏನಿಲ್ಲ ನೋಡಿ, ಈ ತರ ಈ ಗಾಡಿ ಹೋಗ್ತಾ ಇದ್ರೆ ನೋಡಿ ಎಲ್ಲಾರು ಗುಡ್ಸೋರಿಂದ ಹಿಡ್ಕೊಂಡು
ಒಂದ್ಸರಿ ತಿರುಗಿ ನೋಡ್ತಾರೆ.
ಎಲ್ಲಾರು ನೋಡ್ತೀವಿ, ಯಾವ ಗಾಡಿ ಅಪ್ಪ ಇದು ಅಂತ. ಅದೊಂದೇ ಎಲ್ಲಾ ಕಾರಲ್ಲೂ you can get ಈ ಮೆಜೆಸ್ಟಿಕ್ ಲುಕ್ ಸಿಗಲ್ಲ.
Correct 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 correct. ಒಂದ್ ರೆಟ್ರೋ ಸ್ಟೈಲ್ ಇದೆ ಈ metro ಜಗತ್ತಲ್ಲಿ, ಒಂದು ರೆಟ್ರೋ ಸ್ಟೈಲ್ ಗಾಡಿ ಹೋಗೋದು.
Yes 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 yes.
S S. ಆಮೇಲೆ ಕಾಂಪಿಟೇಷನ್ ಹೆಂಗಿತ್ತು ಸರ್ ಆಕ್ಷನ್ ಅಲ್ಲಿ ನೀವು ಹೋಗ್ಬೇಕಾದ್ರೆ ಇದನ್ನ ತಗೋಬೇಕು ಅಂದಾಗ?
ಅಯ್ಯೋ, ಇದು ನಾ ಯಾಕೆ ಹೇಳ್ತೀರ ಆ ಕತೆ, ಅದು ಭಾರಿ ದೊಡ್ಡ ಕತೆ.
ತಗೊಂಡು ಆದ್ಮೇಲೆ ಕೂಡ ಬಹಳ ಜನ ಅದ್ರ ಮೇಲೆ ಕಣ್ಣಿಟ್ರು, ನನಗೆ ನನಗೆ ಅಂತ. ಆಮೇಲೆ ಕೆಲವರೆಲ್ಲ ಡಿಸೈಡ್ ಮಾಡಿದ್ರು, ಇಲ್ಲ ಬಾಬುರ ಮನೆಯವ್ರ ಗಾಡಿ ಅದು, ನಾವು ಯಾರು ಕೈ ಹಾಕ್ಬಾರ್ದು, ಅವ್ರಿಗೆ ಕೊಟ್ಬಿಡೋಣ ಅಂತ ಆ ಥರ ಡಿಸೈಡ್ ಆಯ್ತು.
Super super.
ಅದು ಇನ್ನೊಬ್ಬರು ತಗೊಂಡು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟಿದ್ರು ಗಾಡಿ ಅವರು.
ಓಕೆ
ನನಗಿರ್ಲಿ ಅಂತ ಪಾಪ ಅವ್ರಿಗೆ ಯಾರೋ ಹೋಗಿ ಹೇಳ್ಬಿಟ್ಟು ಮನೆಗೆ ಬಂದ್ಬಿಟ್ರು ಅವ್ರು, ಬೇಡ ಸರ್ ತಗೊಳ್ಳಿ ನೀವೇನು, ಯಾಕಂದ್ರೆ ನೀವು ಆಸೆ ಪಟ್ಟಿದ್ದೀರಿ, ಅದು ನೀವು ಓಡಾಡಿದ ಚಿಕ್ಕ ವಯಸ್ಸಿಂದಾನೆ, ಇದು ನೀವೇ ಇಟ್ಕೊಂಡು ಮಾಡ್ಕೊಳ್ಳಿ ಸರ್.
ಸರ್, ಈಗ ಹಳೆ ಗಾಡಿಗಳು ಅಂತ ಬಂದಾಗ FC ಮಾಡಿಸ್ಬೇಕು, ಇನ್ಶೂರೆನ್ಸ್ ಎಲ್ಲ ರನ್ ಮಾಡ್ಬೇಕು. ಸೊ ಅದ್ರದ್ದೆಲ್ಲ ಹೆಂಗೆ ಸರ್?
ನಾನು ಬೇಸಿಕಲಿ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಆಫೀಸರ್ಗಳ ಹತ್ರ ಚೆನ್ನಾಗಿದ್ದೀನಿ. ಒಂದು ರೂಲ್ ತಪ್ಪಿ ನಾನು ಏನೂ ಅವ್ರು ಮಾಡೋದು ಬೇಡ, ರೂಲ್ಸ್ ಪ್ರಕಾರ ಇಟ್ಟಿದ್ದೀನಿ ಗಾಡಿನ. ಒನ್ಸ್ ಇನ್ 5 ಇಯರ್ಸ್ ಅವ್ರ ಮುಂದೆ ನೀಟಾಗಿದ್ರೆ ಅವ್ರು FC ಮಾಡ್ತಾರೆ. ಅವ್ರು ಕೇಳೋದಷ್ಟೇ, ಎಲ್ಲ ಕ್ಲೀನ್ ಬಾಡಿ ಎಲ್ಲ ನೀಟಾಗಿ ಇಟ್ಟಿದಾರ, ಒಳಗಡೆ ಚೆನ್ನಾಗಿದೆಯಾ, ಗಾಡಿ ಓಡೋ ಥರ ಇದೆಯಾ ಅಂತ ನೋಡ್ತಾರೆ. ಕರೆಕ್ಟ್ ಆಗಿತ್ತು ಅಂದ್ರೆ ಏನಾದ್ರು 5 ಇಯರ್ಸ್ಗೆ ರಿನ್ಯೂವಲ್ ಮಾಡ್ತಾರೆ. ಆ ಥರ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ.
ಸರಿ, ಈ ಗಾಡಿ ಅಂತ ಬಂದಾಗ ಚಿಕ್ಕ ವಯಸ್ಸಲ್ಲಿ ಹೇಳಿದ್ರೆ, ಚಿಕ್ಕ ವಯಸ್ಸಲ್ಲೆಲ್ಲ ನಾನು ಓಡಾಡ್ತಿದ್ದೆ ಅಂತ ಒಂದ್ ಒಳ್ಳೆ ಮೆಮೊರಿ ಇಟ್ಕೊಂಡಿದೀನಿ ಈ ಗಾಡಿ ಜೊತೆ ಅಂತಂದ್ರೆ
ಹೌದೌದು ಹೌದೌದು, ಅದರಿಂದ ತಾನೆ ಈಗ ಇವಾಗ ಸುಮ್ಮನೆ ಇಷ್ಟು ದೊಡ್ಡ ಗಾಡಿನ ಯಾರು ಇಟ್ಕೊಂಡು ಮೇಂಟೈನ್ ಮಾಡಕ್ ಸಾಧ್ಯ ಇಲ್ಲ, ಆಯ್ತಾ?
correct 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 correct.
ಈಗ ನನಗೆ ಅವ್ರ ಜೊತೆ ಚಿಕ್ಕ ಹುಡುಗನಿಂದ ಓಡಾಡಿದ್ದೀನಿ, ಮೈಸೂರು, ಹುಣಸೂರು, ಕಲ್ಲಳ್ಳಿ. ನಮಗೆ ಅವ್ರು ಎಲ್ಲೋದ್ರು ಕರ್ಕೊಂಡು ಹೋಗೋ ಜೊತೆಯಲ್ಲಿ. ಅವ್ರಿಗೆ 3 ಹೆಣ್ಮಕ್ಳು, ಗಂಡು ಮಕ್ಳು ಇರ್ಲಿಲ್ಲ. ನನಗೆ ಅಮ್ಮ ನನಗೆ ಬಹಳ ಅಟ್ಯಾಚ್ಮೆಂಟು, ಎಲ್ಲೋದ್ರೂ ನಾನು ಕರ್ಕೊಂಡೇ ಓಡ್ತಾ ಇದ್ದೆ. ಅವಾಗ ಈ ಕಾರ ಟ್ರಾವೆಲ್ ಮಾಡಿದ್ದಕ್ಕೆ ಅದೊಂದು ಜ್ಞಾಪಕದಲ್ಲಿ ಇವರು ಹೋದ್ಮೇಲೆ CM ಆಗಿ ಬಿಟ್ಟ ಮೇಲೆ ಈ ಗಾಡಿ ಗೌರ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಆ ಹ್ಯಾಂಡ್ ಓವರ್ ಮಾಡಿದಾಗ ಕುಮಾರಕೃಪ ಗೆಸ್ಟ್ ಹೌಸ್ಗೆ ಹೋಗುತ್ತೆ.
Okay
guest ಹೌಸಲ್ಲಿ ಮ್ಯಾನೇಜರ್ಗೆ ಒಂದು ಮಾತು ಹೇಳಿದ್ದೆ, ಅವರಿಗೆ ನಾವು ಒಂದು ಕಾಲದಲ್ಲಿ ಒಂದು ಕೆಲಸ ಬೇಕಾಯ್ತು, ಕೆಲಸ ಕೊಟ್ಬಿಟ್ಟು ಅವರಿಗೆ ನೋಡಿ ಎಷ್ಟು ಮನಸ್ಸಿತ್ತು ಅಂದ್ರೆ, ಬಹಳ ಜನ ಇದ್ರ ಮೇಲೆ ಕಣ್ಣಿಟ್ಟಿದ್ರು, ದೊಡ್ಡ ದೊಡ್ಡವರು ಹರಿಕೋಡೆ ಅಂತವರೆಲ್ಲ, ಏ ಗಾಡಿ ಬೇಕು ಅಂತ.
okay.
ಅದಕ್ಕೆ ಅವ್ರ ಮ್ಯಾನೇಜರ್ ಹೇಳಿದ್ರು, ಸರ್ ನೋಡಿ ನಾನು ಕೆಲಸ ಇಲ್ಲ ಅಂತ ಹೇಳಿ ಅವ್ರ ಹತ್ರ ಕೆಲ್ಸಕ್ಕೆ ಹೋದಾಗ ಇಮಿಡಿಯೇಟಾಗಿ ಅಮ್ಮನಿಗೆ ಹೇಳಿ ನಮ್ಗೆ ಕೆಲಸ ಕೊಡ್ಸಿದ್ರು, ಅವ್ರಿಗೆ ಕೊಡ್ಬೇಕು ಸರ್ ಗಾಡಿ, ದಯವಿಟ್ಟು ಯಾರು ಹತ್ರ ಬರಬೇಡಿ, ಆಕ್ಚುಲಿ ಕರಿಬೇಡಿ, ಈಗ ನಾವು ಡಿಸೈಡ್ ಮಾಡಿದ್ವಿ, ಬಿಟ್ ಮಾಡಿ, ನಾನು ಬೇಡ ಅಂತ ಹೇಳೋದಿಲ್ಲ, ಅದೆಲ್ಲ ಮಾಡ್ಕೊಳ್ಳಿ, ಅದಕ್ಕಿಂತ ಒಂದು 10 ರೂಪಾಯಿ ಜಾಸ್ತಿ ಮಾಡಿ ಅವ್ರಿಗೆ ಕೊಡ್ತೀವಿ ನಾವು ಅಂತ ತೀರ್ಮಾನ ಮಾಡಿ ಆವಾಗ ನಮಗೆ ಈ ಗಾಡಿ ತಗೊಂಡು
ಸರ್, ಇವಾಗ ಈ ಗಾಡಿ ಸರ್ವಿಸ್ ಚಾರ್ಜಸ್ ಬರುತ್ತೆ
ಎಲ್ಲ ನಮ್ಮ ಹತ್ರ ನನಗೆ ಸರ್ವಿಸ್ ಸ್ಟೇಷನ್ ಇದೆ, ನಾವೇ ಸೆಲ್ಫ್ ಮೇಂಟೆನೆನ್ಸ್ ನಮ್ದೇ,
ಮಾಡ್ತಾರೆ ಇವಾಗ್ಲೂ ಈ ಗಾಡಿ ಸರ್ವಿಸ್? ಸರ್, ಏನಾದ್ರು ಪಾರ್ಟ್ಸ್ ಹೋಯ್ತು ಹಂಗೆ ಹಿಂಗೆ ಅಂತ ಸಿಗ್ತಾವ ಎಲ್ಲ ಈಗ?
ಎಲ್ಲ ಅವೈಲೇಬಲ್ ಇದೆ, ಎಲ್ಲ ಅವೈಲೇಬಲ್ ಇದೆ, ಎನಿಥಿಂಗ್.
ಏನ್ ಪ್ರಾಬ್ಲಮ್ ಇಲ್ಲ?
ನಾವು ಇದೇ ನಮ್ದು ಆಟೋಮೊಬೈಲ್ ಬ್ಯಾಕ್ ಗ್ರೌಂಡೇ ನಮ್ದು.
ಹಾ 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 ಹಂಗಾದ್ರೆ ಏನ್ ಜಾಸ್ತಿ ಪ್ರಾಬ್ಲಮ್ ಏನಿಲ್ಲ.
ಈಗ ದೇವರಾಜ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರಲ್ಲ, ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ ಅವ್ರ ಜೊತೆ ಓಡಾಡಿದ್ದೀನಿ ಇದೇ ಕಾರಣ.
ಹಾ ಹಾ Super super super.
ಅವಾಗ ಆ ಮೆಮರೀಸ್ ಎಲ್ಲ
ಚೆನ್ನಾಗಿದೆ.
ಇದೆ. ಅದಕ್ಕೋಸ್ಕರ ನಾ ಈ ಗಾಡಿನ ಯಾರಿಗೂ ಬಿಟ್ಕೊಡ್ಲಿಲ್ಲ.
ಓಕೆ, ಸೊ ಹೆಂಗೆ ಸರ್ ಇವಾಗ ನೀವು ತಗೊಂಡಿದ್ದೀರಾ, ನೆಕ್ಸ್ಟ್ ಹೆಂಗ್ ಹೋಗುತ್ತೆ ಫ್ಯಾಮಿಲಿ ಗಾಡಿ?
ನೋಡಿ, ಅವನೇ ಯಜಮಾನ ಇವಾಗ. ನೋಡಿ ಹೆಂಗ್ ಓಡಿಸ್ತಾನೆ ಈಗ.
ಸೊ ಹಿಂಗೆ ಹೋಗ್ತಾ ಇರುತ್ತೆ ಫ್ಯಾಮಿಲಿ.
ಹೌದೌದೌದೌದು, ಇದು ಯಾವ ಕಾಲಕ್ಕೂ I will not leave this car. ಇದು ಹಿಂಗೇನೆ ಮೇಂಟೈನ್ ಮಾಡ್ಕೊಂಡು ಈಗ ನಾನು, ನನ್ನ ಆದ್ಮೇಲೆ ನನ್ನ ಮಗ, ಅವನ ಮಗ ಆದ್ಮೇಲೆ ಅವ್ರ ತಮ್ಮನೋ ಅವ್ರು ಇದ್ದಾರೆ, ಹುಡುಗರು ಇದ್ದಾರೆ.
ಓಕೆ, ಸೊ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಅವ್ರ ಮಕ್ಕಳು ಅವ್ರಿಗೂ ಮಕ್ಕಳಾಗ್ತಾ ಇದ್ದಾರೆ. ಅದು ಮೆಮೊರಿ ಅಲ್ವಾ?
Correct correct.
ಈಗ ನಮಗೆ ಅವರು ಈ ಸ್ಥಾನಕ್ಕೆ ನಾವೇನೋ ಇಲ್ಲಿ ಬರ್ಬೇಕಾದ್ರೆ ಅವ್ರ ಕಾರಣನೇ. ಅವ್ರ ಜೊತೆಲಿ ಕರ್ಕೊಂಡೋಗಿ ನಮ್ಗೆ ಪ್ರಪಂಚ ಏನ್ ತೋರಿಸಿ, ಹಳ್ಳಿಗಳ ಕಡೆಲ್ಲ ಹೋಗಿ ಕೆಲಸ ಮಾಡಿ ಡೌನ್ ಟು ಅರ್ತ್ ನಮಗೆ ಕೆಲಸ ಕಲಿಸಿದ್ದಾರೆ. ಒಂದ್ ದಿವಸ ನಾವು ಶೋಕಿ ಮಾಡೋ ಐಡಿಯಾ ಕೊಟ್ಟಿಲ್ಲ. ಅಮ್ಮನೂ ಅಷ್ಟೇ, ಅಮ್ಮವರು ಬಹಳ ಸ್ಟ್ರಿಕ್ಟ್. ಅಂದ್ರೆ ಈ ಆಡಂಬರ ಅವ್ರಿಗೆ ಇಷ್ಟ ಇಲ್ಲ. ಹಳ್ಳಿಯಲ್ಲಿ ಯಾವ ತರ ಇಲ್ಲಿ ಬಂದ್ವೋ ಅದೇ ತರ ನಡ್ಕೊಂಡು ಹೋಗ್ಬಿಡ್ಬೇಕು. ಆಮೇಲೆ ಅವರಿಬ್ರು ರಾಜಕೀಯಕ್ಕೆ ಬಂದಾಗ್ಲೂ 10 ರೂಪಾಯಿ ಇಲ್ಲ, ಹೆಣ ಎತ್ಕೊಂಡು ಹೋಗ್ಬೇಕಾದ್ರೂ 10 ರೂಪಾಯಿ ಜೊತೆಲಿ ಇಲ್ಲ. ಆ ಸ್ಟೇಜಲ್ಲಿ ಹೋಗಿದ್ದಾರೆ ಇಬ್ರು. ನನಗೇನೋ ಒಂದೊಂದ್ಸಲ ಆಸೆ, ಏನಾದ್ರು ಯಾರಾದ್ರು ಒಂದೊಂದು 5,000 ಕೊಟ್ರೆ ಅದನ್ನ ಮುಟ್ಬೇಡ ಕಣೋ, ತಗೊಂಡು ದೇವ್ರ ಮನೆ ಇಡು, ನಾಳೆ ಊರ್ ಬರ್ತಾರೆ ಮನೆಯಿಂದ, ಹಳ್ಳಿ ಕಡೆಯಿಂದ ಬರ್ತಾರೆ ಜನ, ಅವರು ಕೊಡ್ಬೇಕು, ಅದನ್ನ ಇಟ್ಬಿಡು ಹಂಗೆ ಅನ್ನೋರು.
ಓಕೆ.
5,000 ರೂಪಾಯಿ ಡೈ ಹೇಳಷ್ಟು ಮಾಡ ಅವನು. ನನಗೆ ಎಷ್ಟು ಖುಷಿ ಆಗೋದಂದ್ರೆ ನೋಡಿ, ಎಷ್ಟು ಆನಂದ ಆಸೆ ಅವರಿಗೆ. ಯಾರೋ ತಂದು 5,000 ಕೊಟ್ಟಿದ ತಕ್ಷಣ ಯಾರೋ ಬೇರೆ ಆಗಿದ್ರೆ ಇಸ್ಕೊಂಡ್ಬಿಡೋರು. ಯಾವ ಯಾಕಂದ್ರೆ ಬಡವರು ನಮ್ಮ ಮನೆಗೆ ತಂದು ಕೊಡೋರು ಖುಷಿಯಿಂದ ಯಾವತ್ತೂ ಕೊಡಲ್ವಂತೆ. ಆದ್ರೆ ತಗೊಂಡವರು ಅದನ್ನ ತಗೊಂಡು ಯಾವ್ದು ಸಂತೋಷ ಪಡಕ್ ಆಗಲ್ಲ.
ಹೌದು
ಅದಕ್ಕೋಸ್ಕರ ಇನ್ನು ಅಂಥದ್ದೆಲ್ಲ ದುಡ್ಡು ಮಾಡ್ಬೇಡ. ಈಗ ನೀನ್ ಮಾಡ್ತಾ ಇದ್ದಲ್ಲ ಬಿಸ್ನೆಸ್, ಎರಡೇ ಎರಡು ಗಾಡಿ ವ್ಯಾಪಾರ ಮಾಡು, ನಿನಗೆ 5,000 ರೂಪಾಯಿ ಬರುತ್ತೆ ಅಲ್ವೇನೋ? ಆ ಗಾಡಿ ನೀ ಎಷ್ಟೇ ಖರ್ಚು ಮಾಡು, 1,000 ರೂಪಾಯಿ ಮನೆಗೆ ಖರ್ಚಾಗಲ್ಲ, ಇದ್ದೇ ಇರುತ್ತೆ.
ಹೌದು.
ಬಟ್ ಈಗ ತಂದು ಕೊಟ್ಟಿರ್ತಾರಲ್ಲ, ಅದು ಉಳಿಯಲ್ಲ. ಅದಕ್ಕೋಸ್ಕರ ಇನ್ನೊಬ್ಬರ ದುಡ್ಡಿಗೆ ನಾವು ಆಸೆ ಮಾಡಬಾರ್ದು. ನಿನಗೆ ದೇವ್ರು ಏನೋ ಬರ್ದ್ಬಿಟ್ಟಿದೆ ಹಣೆಯಲ್ಲಿ, ನೀವು ಹಿಂಗೆ ಇರ್ಬೇಕು, ನೀವು ಹಿಂಗೆ ಕೊಡ್ಬೇಕು, ನೀವು ಈ ಮನೆಗೆ ಕಾಲಿಡ್ತೀವಿ ನಮ್ಗೆ ಯಾರ ಗ್ಯಾಪ್ ಇತ್ತಾ? CM ಮನೇಲಿ ನಾ ಈ ತರ ಬೆಳಿತೀನಿ ಅಂತ ನಮ್ಗೆ ಯಾರ ಹೇಳಿದ್ರ? ಯಾರು ಆಗಲ್ಲ. ಅದು ದೇವರೆಲ್ಲ ಕಳಿಸ್ತಾರೆ, ಯಾರು ಎಲ್ಲೆಲ್ಲಿ ಹೋಗ್ಬೇಕು, ಅವರ ಋಣ ಎಲ್ಲಿರ್ಬೇಕು, ಅದೇ ಅಲ್ಲಿಂದಾನೇ ನಮ್ಗೆ ಶುರು ಆಗಿದೆ.
ಸರ್ ನಿಮ್ಗೆ ಒಂದು ಫೋಟೋ ತೋರಿಸ್ತೀನಿ, ಇದು ನೋಡಿದ್ರೆ ಏನ್ ನೆನಪಾಗುತ್ತೆ ನೀವು ಹೇಳಿ ಸರ್. ಇದೇ ಜಾಗದಲ್ಲಿ ಕೂತಿದ್ರು, ಇದೇ ಗಾಡಿ,
ನೋಡಿ, ಇದೇ ಗಾಡಿ.
ಇದೇ ಜಾಗದಲ್ಲಿ.
ಇದು ಎಂಥ ದೊಡ್ಡ ವ್ಯಕ್ತಿ ಅಂದ್ರೆ, ಬಡವ್ರನ್ನ ಕಂಡ್ರೆ ಅಂತ ದೊಡ್ಡ ಮನುಷ್ಯ ಬೇರೆ ಇಲ್ಲ. ಹೋಗ್ತಾ ಇದೀವಿ, ಏ ಗಾಡಿ ನೋಡ್ಬಿಟ್ಟಿದ್ದಾರೆ ಇವರು. ಏ ಆ ಗಾಡಿ ನಿಲ್ಸಪ್ಪ, ಆ ಅಮ್ಮ ಹಿಂಗೆ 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 ಅಂತ ಇದ್ದಾಳೆ. ಗಾಡಿ ಡ್ರೈವರ್ ನಿಲ್ಸ್ದ ತಕ್ಷಣ ಆಮೇಲೆ PA ಇದ್ಕೊಂಡು, ಸರ್ ಅಮ್ಮ ಭಿಕ್ಷೆ ಬೇಡ, ರೇ ನಿಲ್ಸ ಗಾಡಿ ಅಂತ. ಅವ್ರು ಒಂದ್ಸಲ ಬೆದರಿಕೆ ಹಾಕ್ಬಿಟ್ರೆ ಓ ಸುಸ್ತಾಗ್ಬಿಡ್ತಾರೆ. ಆಮೇಲೆ ಗಾಡಿ ನಿಲ್ತು. ನಿಂತ ಮೇಲೆ ಅವರೇ ಕರಿಯೋರು, ಹೋಗಿ ಕಾರಿಂದ ರಿವರ್ಸ್ ಮಾಡಿ ಅವಳ ಹತ್ರ ನಿಂತ್ಕೊಂಡು ಮಾತಾಡಿ, ಏನಮ್ಮ ಏನು ಏನಿನ್ ಹೆಸರು, ಎಲ್ಲಿರೋದು, ಯಾವ ಹಳ್ಳಿ ನಿಂದು, ಏನ್ ಮೈಸೂರು ಹೋಗುವಾಗ ನಾವು ಮೈಸೂರಿಗೆ ಹೋಗ್ತಾ ಇದೀವಿ ಆಂದಿವೆ.
ಮೈಸೂರು ಹತ್ರನೇ? ಓಕೆ. ಹಾ ಹಾ ಹಾ
ಏನಮ್ಮ ನೀ ಎಷ್ಟು ಜನ ಮಕ್ಕಳು, ಏನ್ ಮಾಡ್ತಾವ್ರೆ?
ಹಾ ಹಾ
ಸ್ವಾಮಿ ಇಬ್ರು ಮಕ್ಕಳು, ಗಂಡ ಇಲ್ಲ. ಆಯ್ತು, ಈ ಜಮೀನು ಎಷ್ಟಿದೆ? 1 ಎಕರೆ ಇದೆ ಸ್ವಾಮಿ. ಸರಿ, ಇನ್ನೊಂದ್ 2 ಎಕರೆ ಕೊಟ್ರೆ ನೋಡ್ಕೊಂತಿ ಆಗತ್ತಾ ನಿನ್ ಕೈಯಲ್ಲಿ ಎಂದು. ಅಯ್ಯೋ ನೀವೆಲ್ಲ ಹೋಗ್ತಾ ಇದೀರಿ ಸ್ವಾಮಿ ದಾರಿಯಲ್ಲಿ, ಅದ್ ಯಾವ ಮಂತ್ರಿ ಮುಖ್ಯಮಂತ್ರಿ ಅದೇನೋ ಅಂತೀರಾ, ನನ್ಗೆ ಅದು ಗೊತ್ತಾಗಲ್ಲ, ನಿಮ್ ಪಾಡಿಗೆ ನೀವು ಹೋಗಿ 5 ರೂಪಾಯಿ 10 ರೂಪಾಯಿ ಕೊಟ್ಬಿಟ್ಟು ಹೋದ್ರು. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಕೂತು ನೋಡಿ ಎಷ್ಟು ತಾಳ್ಮೆಯಿಂದ ಆ ಅಮ್ಮನಿಗೆ ಎಕ್ಸ್ಪ್ಲೇನ್ ಮಾಡಿದ್ರು. ನಾನು ಮುಖ್ಯಮಂತ್ರಿ ಅಮ್ಮ ಅಂದ್ರೆ ಇದು ಈ ಕರ್ನಾಟಕ ಮೈಸೂರು ದೇಶ, ಅವಾಗ ಮೈಸೂರಿಗೆ ಅವರು ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನಿನಗೆ ಏನ್ ಬೇಕು ಅಂತ ಆಸೆ ಇದೆ ಹೇಳು, ಇನ್ನೊಂದೆರಡು ಎಕರೆ ನಿನ್ಗೆ ಒಂದಿಗೆ ಮಾಡ್ಕೊಟ್ರೆ ಮಾಡಕ್ ಸಾಧ್ಯವಿದೆಯಾ?
ಹಾ ಹಾ ಹಾ
ಅಯ್ಯೋ ಹಿಂಗೆ ಸ್ವಾಮಿ ಬರೋರು ಹೋಗೋರು ಹಿಂಗೆ ಹೇಳ್ತಾರೆ, ಅದು ಬಿಟ್ಬಿಡಮ್ಮ, ನಿನಗೆ ಹೇಳು. ನಾನು ಅವಾಗ ಮಾತಾಡಿ, ಅವನ ಚಿಕ್ಕ ಹುಡುಗ, ಅವರು ಮುಖ್ಯಮಂತ್ರಿ ಅಂದ್ರೆ ಕೆಲಸ ಮಾಡ್ಕೊಡೋಂತ ಒಂದು ಮಂತ್ರಿ ಅವರು, ಮಾತಾಡ್ಬಿಟ್ಟು ಹೋಗೋಂತ ಜನ ನಮ್ಮ, ನೀನ್ ಹೇಳು ನಿನಗೆ ಎಲ್ಲಿ 2 ಎಕರೆ ಜಾಯಿಂಟ್ ಮಾಡ್ಕೊಡ್ತಾರೆ ಅಂದಾಗ, ನೋಡಿ ಸ್ವಾಮಿ ನನಗೆ ಗೊತ್ತಿಲ್ಲ ಅಂತ. ಆಮೇಲೆ ಅಲ್ಲಿ AC ಕರೆಸಿ, ಅಲ್ಲ ಅವಾಗೆಲ್ಲ ತಹಸೀಲ್ದಾರ್ಗಳಿರೋ ಅವರೇ ಲ್ಯಾಂಡ್ ಅಲಾಟ್ಮೆಂಟ್ ಎಲ್ಲ ಮಾಡೋದು, ಅವನ್ನೆಲ್ಲ ಕರೆಸಿ, ನೋಡಿ ನಾನು ಮೈಸೂರಿಗೆ ಹೋಗಿ ಬರ್ತೀನಿ ಹುಣಸೂರಿಗೆ, ಆಯಮ್ಮನೆ ಒಂದ್ 2 ಎಕರೆ ಅವಳಿಗೆ ಕೊಟ್ಟು ಜಾಗನ ತೋರಿಸ್ಬಿಟ್ಟು ನಾನು ಬರುವಾಗ ನೀನು ಮೆಸೇಜ್ ಕೊಡ್ತೀನಿ, ಬಂದು ನಾನು ಬಂದಿಲ್ಲಿ ತೋರಿಸ್ಬೇಕು. ಏನ್ ಸರ್ ಅದು ಸೀನ್ಗಳು ಆಯಮ್ಮನಿಗೆ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿ ಅವಳಿಗೆ ಜಾಗ ತಗೊಂಡು ತೋರಿಸಿ, ತಿರ್ಗಾ ನಾವು ವಾಪಸ್ ಬರೋವಾಗ ಅವಳನ್ನ ಕರ್ಕೊಂಬ ಅಂತ ಹೇಳಿದಾರಲ್ಲ, ಅದೆಂತ ಮಾತದು. ಆಮೇಲೆ ಅವ್ಳು ಕರ್ಕೊಂಬಂದಿದ್ದಾರೆ, ಎಲ್ಲ ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಅವಳು ಕರ್ಕೊಂಬಂದಾಗ ಏನು ಬರೋ ಅಂತ ಕಾರ್, ನಮ್ಮ ಕಾರ್ ನೋಡಿದ ತಕ್ಷಣ ಹತ್ಕೊಂಡು ಕಾಲಿಗೆ ಬಿದ್ದವರಿಗೆ ಇವರು ಡಾಕ್ಯುಮೆಂಟ್ಸ್ ಕೊಡ್ಬೇಕಲ್ಲ ಅವಳಿಗೆ, ಹಾಗೆ AC DC ಎಲ್ಲ ಬಂದಿದ್ರು.
ಹಾ. ಓಕೆ.
ಆಮೇಲೆ ಕೊಟ್ಟು, ನೋಡಮ್ಮ ನೀನು ಯಾವ ಊರು ಏನು ಎಲ್ಲಿಂದ ನಾನೇನು ನೋಡಿಲ್ಲ, ನೀನ್ ನೋಡದೆ ಭಿಕ್ಷಾ ಬೇಡ್ತಾ ಕೂತಿದ್ಯಾ, ನನ್ನ ಮನಸ್ಸಿಗೆ ಬಂದು ನಾನು ಗಾಡಿ ನಿಲ್ಸೋದು ನಿಲ್ಲುತ್ತಾ, ನೀನ್ ಕರೆದು ಕೇಳಿದೆ ಏನಮ್ಮ ಯಾವ ಯಾಕ ಇದೆ, 1 ಎಕರೆ ಇದೆ, ಇನ್ನೊಂದ್ 2 ಎಕರೆ ಸೇರಿಸ್ಕೊಟ್ರೆ ಚೆನ್ನಾಗಿ ಮಾಡ್ತೀಯ, ಹೌದು ಅಂದೆ, ತಗೋ ಇನ್ನೊಂದ್ 2 ಎಕರೆ ನೋಡಪ್ಪ ಅವರು ಹ್ಯಾಂಡ್ ಓವರ್ ಮಾಡೋದಾಗಿ ಹೇಳಿ 2 ಎಕರೆ ಜಮೀನು ಕೊಟ್ಟು, ಆ ಥರ ಅಂತ ದೊಡ್ಡ ವ್ಯಕ್ತಿ ಅವರು. ಅವರು ಕೂತು ಓಡಾಡಿದ ಗಾಡಿ, ನಾನು ಓಡಾಡಿದ್ದೆ. ಈಗ ಆಕ್ಷನ್ ಬಂದಾಗ ಬಹಳ ಜನ ಕಟ್ಟಿಟ್ಟಿದ್ರು, ದೊಡ್ಡ ದೊಡ್ಡ ಗಿರಾಕಿಗಳು. ನಾನು ಅವ್ರಿಗೆಲ್ಲ ಹೇಳಿ ಕನ್ವಿನ್ಸ್ ಮಾಡಿ ಈ ಗಾಡಿ ತಗೊಂಡಿದ್ದು.
ಇದು ವೊಕೇಶನಲ್ ಓಡಾಡ್ತೀರಾ ಇಲ್ಲ ರೆಗ್ಯುಲರ್?
ಅಕೇಶನಲ್, ರೆಗ್ಯುಲರ್ ಆಗಿ ನಾನು ಅಕೇಶನಲ್ಲಿ ಯಾವ್ದೋ ಫಂಕ್ಷನ್ ಇತ್ತು, ಇಲ್ಲ ಫ್ಯಾಮಿಲಿ ಹೋಗ್ಬೇಕಾದ್ರೆ ಹೋಗ್ತೀವಿ, ಎಲ್ಲ ಫಂಕ್ಷನ್ ಇತ್ತು ಹೋಗ್ತೀವಿ.
ಎಲ್ಲಾದ್ರೂ ಹೋಗ್ಬೇಕಂದ್ರೆ ಫಂಕ್ಷನ್?
ಯಾಕಂದ್ರೆ ಎಲ್ಲ ಕಡೆ ಓಡಾಡೋಂಥ ಗಾಡಿ ಇಲ್ಲ ಇದು. ಎಲ್ಲ ನೋಡ್ತಾರೆ,
ಹೌದು, ನೋಡಿ ಹೋಗ್ತಾ ಇರೋರೆಲ್ಲ ಹೆಂಗ್ ತಿರುಗಿ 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 ನೋಡ್ತಾ ಇದ್ದಾರೆ.
ಎಲ್ಲರೂ ಎಲ್ಲರೂ ನೋಡಿ, ಯಾವ ಅವರು ಬಿಡಲ್ಲ, ಈ ಕಡೆ ಇವರು ಬಿಡಲ್ಲ, ಎಲ್ಲ ನೋಡ್ತಾರೆ.
Correct correct. Yes, super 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 sir.
ಒಬ್ಬರು ಈ ಕಾರ್ ನೋಡ್ದಾರ ಯಾರೋ ಒಬ್ಬರು ತೋರಿಸಿ ನೋಡಿ ಹೋಗಿ ಈ ಕಾರ್ ನೋಡಿ.
Correct ಅಲ್ಲ? ಸೊ ಯಾವ್ದೇ ಒಂದು ಲಕ್ಸುರಿ ಕಾರಲ್ಲಿ ಹೋಗ್ತಾ ಇದ್ರೆ ಒಂದ್ಸರಿ ಕಣ್ಣಿಂಗ್ ಬಂದ್ರೆ ಹೋಗುತ್ತೆ.
ಹೌದೌದು ಹೌದು, ಇದು ಎಕ್ಸ್ಟ್ರಾಡಿನರಿ ಕಾರ್ ಇದು
Super. Yes yes, super. Thank you sir. Car ಬಗ್ಗೆ ಸಾಕಷ್ಟು ಮಾಹಿತಿನ ಹೇಳಿದ್ರಿ.
ಬಹಳ. Yes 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 yes.
So ನಮಗೂ ಕಾರಲ್ಲಿ ಕೂರ್ಸ್ಕೊಂಡು ಒಂದು ಒಳ್ಳೆ ಜಾಲಿ ರೈಡ್ ಮಾಡಿಸ್ತಾ ಇದ್ದೀರಾ.
ಈಗ ಯಾವಾಗಲೂ ಜನಗಳಿಗೆ ಎತ್ತಿ ತೋರಿಸೋ ಅಂತ ಒಂದು ಅವಕಾಶ ಮಾಡಬೇಕು.
ಕರೆಕ್ಟ್
ಈಗ ನೀವೆಲ್ಲ ಚಾನಲ್ ನಡೆಸ್ತೀರಿ, ಟಿವಿಲಿ ತೋರಿಸ್ತೀರಿ, ಅದಲ್ಲ, ಒಂದು ಮೀನಿಂಗ್ಫುಲ್ ಆಗಿ ತೋರಿಸ್ಬೇಕು.
ಕರೆಕ್ಟ್ ಕರೆಕ್ಟ್.
ಈಗ ಮೀನಿಂಗ್ಫುಲ್ ಅಂದ್ರೆ ಏನು? ನೀವು ಕಣ್ಣಾರೆ ನೋಡಿರ್ಬೇಕು, ಕಣ್ಣಾರೆ ಮಾತಾಡ್ಸಿರ್ಬೇಕು, ಅವ್ರು ಏನು, ಅವ್ರು ಹೆಂಗ್ ಬಂತು, ಯಾರೇ ಹೆಂಗ್ ಇಟ್ಟಿದಾರೆ ಗಾಡಿ ಇವತ್ತು ಕೂಡ ನೋಡಿ.
ಹೌದು.
ಇವಾಗ ನಾನು ಎಲ್ಲೋ ಹೋಗಿದ್ದೆ, ಎಲ್ಲೋ ಬಂದೆ, ನಾನು ನೋಡಿದೆ, ನನಗೂ ಒಂದು ಆಸೆ ಆಯ್ತು ಅವ್ರ ಹತ್ರ ಮಾತಾಡ್ಬೇಕು.
ಹಾ
ವಿಧಾನಸೌಧ ಒಂದು ದೇವರಾಜ್ ಬರ್ತ್ಡೇ ಇವತ್ತು, ಅವ್ರ ಬರ್ತ್ಡೇ ದಿವಸನೇ ಅವ್ರ ಕಾರಲ್ಲಿ ಕೂತಿದ್ದು ನಮಗೊಂದು ಸಂತೋಷ ಅಂತೇಳಿ ಬಂದು ನಾನು ಈ ಗಾಡಿಯಲ್ಲಿ ಟ್ರಾವೆಲ್ ಮಾಡಿ ಒಂದು ಆನಂದ ತಗೊಂಡೆ ಒಂದು 10 ನಿಮಿಷ.
ಕರೆಕ್ಟ್. ಎಸ್,
ನನಗೂ ಬಹಳ ಖುಷಿ ಆಯ್ತು. ಈಗ ಬಹಳ ಜನಕ್ಕೆ ಈ ಅದೃಷ್ಟ ಎಲ್ಲಿ ಸಿಗ್ಬೇಕು?
ಹೌದು, ಸಿಗಲ್ಲ.
ಓ
ಚಿಕ್ಕ ಮಕ್ಳೆಲ್ಲ ಯಾವ್ದೋ ಕಾರ್ ಇದು ಅಂತ.
ಹೌದಾ, ಇವು ಅಂತ ನೋಡು.
Yes yes, okay, thank you sir. ಸಾಕಷ್ಟು ಒಳ್ಳೆ ವಿಚಾರಗಳನ್ನ ಹಂಚ್ಕೊಂಡ್ರಿ, ಕಾರ್ ಬಗ್ಗೆ ಮಾತಾಡಿದ್ರಿ, ನಮ್ಗೂ ಕೂಡ ಕೂರಕ್ ಅವಕಾಶ ಮಾಡ್ಕೊಟ್ರಿ.
Very good, very good. Yes, ಬಹಳ ಸಂತೋಷ ನಮ್ಮನ್ನು ಭೇಟಿಯಾಗಿದ್ದಕ್ಕೆ.
Thank you sir, thank you so much. Thank you.